ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಇಂದು ರವಿವಾರ ಈ ಹದಿನೈದು ಜಿಲ್ಲೆಗಳಿಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗ್ತಾ ಇದೆ. ಆದ ಕಾರಣ ಇವತ್ತಿನ ಈ ವಿಡಿಯೋದಲ್ಲಿ ಆ ಹದಿನೈದು ಜಿಲ್ಲೆಗಳು ಯಾವುವು ಮತ್ತು ಇದುವರೆಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಬಂದಿದೆ, ಇನ್ನುಳಿದ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಬರುವುದು ಬಾಕಿ ಇದೆ ಮತ್ತು ಅವರಿಗೆ ಯಾವಾಗ ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಒಂದು ಸ್ಪಷ್ಟನೆ ನೀಡ್ತಾ ಇದ್ದೇನೆ. ಆದ ಕಾರಣ ಈ ವಿಡಿಯೋನ ಯಾವುದೇ ರೀತಿ ವೀಕ್ಷಕರು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ, ಅಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗಿದೆ ಅಂದರೆ, ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ಪ್ರಕಾರ ಇದುವರೆಗೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಇನ್ನುಳಿದ ಫೋರ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಇನ್ನೂ ಕೂಡ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗುವುದು ಬಾಕಿ ಇದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇನ್ನೂ ಫೋರ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ಯಾವಾಗ ಬರುತ್ತದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಎನಿ ಟೈಮ್ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ನಿಮ್ಮ ಖಾತೆಗೆ ಬರಬಹುದು. ಇಲ್ಲಿ ಇದೇ ದಿನ ಬರಬಹುದು, ನಾಳೆ ದಿನ ಬರಬಹುದು ಅಂತ ಯಾವುದೇ ರೀತಿ ಇದನ್ನಿಲ್ಲ, ನಿಮಗೆ ಎನಿ ಟೈಮ್ ನಿಮ್ಮ ಖಾತೆಗೆ ಬರಬಹುದು. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇವತ್ತು ಸಂಡೇ ಅಲ್ವಾ, ಅಂದರೆ ಇವತ್ತು ರವಿವಾರ, ಇವತ್ತು ಬ್ಯಾಂಕ್ ರಜೆ ಇರುತ್ತೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಏನು ಬಿಡುಗಡೆ ಮಾಡಿದ್ದಾರೆ ನೋಡಿ, ಅದಕ್ಕೆ ಯಾವುದೇ ರೀತಿ ರವಿವಾರ ಶನಿವಾರ ಯಾವುದೇ ರೀತಿ ಸಂಬಂಧ ಪಡಲ್ಲ. Gruhalakshmi ಹಣ ಬಿಡುಗಡೆ ಮಾಡಿದ ತಕ್ಷಣ ಅವರು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಲು ಹಣ ಹಾಕಿರ್ತಾರೆ. ಆದರೆ ನಿಮ್ಮ ಖಾತೆಗೆ ಬರಲು ಸ್ವಲ್ಪ ಸರ್ವರ್ ಇಶ್ಯೂಸ್ ಇರುತ್ತೆ ನೋಡಿ, ಆದ ಕಾರಣ ನಿಮ್ಮ ಖಾತೆಗೆ ಬರಲು ಸ್ವಲ್ಪ ವಿಳಂಬ ಆಗುತ್ತದೆ. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ಬರಬಹುದು. ಇದುವರೆಗೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಬಂದಿದೆ. ಇನ್ನುಳಿದ ಫೋರ್ಟಿ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ನನ್ನ ಪ್ರಕಾರ ಇದೇ ಅಕ್ಟೋಬರ್ ಹದಿನೈದನೇ ತಾರೀಕು ಒಳಗಡೆ ನೂರಕ್ಕೆ ನೂರು ಪರ್ಸೆಂಟೇಜ್ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳೇನಿದ್ದಾರೆ ನೋಡಿ, ಅವರೆಲ್ಲರ ಖಾತೆಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರುತ್ತದೆ. ಸೊ ಇದುವರೆಗೆ ಯಾರಿಗೆಲ್ಲ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವರು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇಷ್ಟು ದಿನಗಳ ಕಾಲ ಕಾತುರದಿಂದ ಕಾಯ್ದುಕೊಳ್ತಿದ್ದೀರಾ, ಇನ್ನೂ ಒಂದು ಮೂರರಿಂದ ನಾಲ್ಕು ದಿನಗಳ ಕಾಲ ವೇಟ್ ಮಾಡಿ, ಖಂಡಿತವಾಗಿ ನಿಮಗೂ ಕೂಡ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಎರಡು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತದೆ ಅಂತ ಹೇಳ್ಬೋದು. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನೀವು ತಮ್ನೇಲ್ನಲ್ಲಿ ಆ ಹದಿನೈದು ಜಿಲ್ಲೆಗಳಂತ ಮೆನ್ಷನ್ ಮಾಡಿದ್ದೀರಾ, ಆ ಹದಿನೈದು ಜಿಲ್ಲೆಗಳು ಯಾವುವು ಅಂತ ನೀವು ಕೇಳ್ಬೋದು.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಈ ಜಿಲ್ಲೆ ಆ ಜಿಲ್ಲೆ ಅಂತ ಯಾವುದೇ ರೀತಿ ಜಿಲ್ಲೆ ಸಂಬಂಧಪಡಲ್ಲ. ನಾನು ಸುಮ್ಮನೆ ತಮ್ಮನೇಲಲ್ಲಿ ನೀವು ವಿಡಿಯೋ ನೋಡೋಕ್ಕೋಸ್ಕರ ಆ ರೀತಿ ಒಂದು ತಮ್ನೇಲನ್ನು ಎಡಿಟ್ ಮಾಡಿದ್ದೇನೆ. ಆದರೆ ಈ ಈ ಜಿಲ್ಲೆ ಆ ಜಿಲ್ಲೆ ಆ ಹದಿನೈದು ಜಿಲ್ಲೆ ನಾಳೆ ಈ ಜಿಲ್ಲೆಗಳಿಗೆ ಅಂತ ಯಾವುದೇ ರೀತಿ ಜಿಲ್ಲೆ ಸಂಬಂಧಪಡಲ್ಲ. ತುಂಬ ಯೂಟ್ಯೂಬರ್ಸ್ಗಳು ಅದೇ ರೀತಿ ತಮ್ನೇಲ್ ಮಾಡಿ ಮತ್ತು ಅದೇ ರೀತಿ ಟೈಟಲ್ ಕೂಡ ಮಾಡಿ ಅದೇ ರೀತಿ ಮಾಹಿತಿ ನೀಡ್ತಾರೆ. ಅಂದರೆ ಅವರು ತಮ್ನೇಲಲ್ಲಿ ಯಾವ ರೀತಿ ಒಂದು ಮಾಹಿತಿ ನೀಡ್ತಾರೆ ನೋಡಿ, ಹದಿನೈದು ಜಿಲ್ಲೆ ಅಂತ. ನಾನು ಯಾವುದೇ ರೀತಿ ಹದಿನೈದು ಜಿಲ್ಲೆ ಅಂತ ಹೇಳಲ್ಲ. ಖಂಡಿತವಾಗಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಎನಿ ಟೈಮ್ ಕೂಡ ನಿಮ್ಮ ಖಾತೆಗೆ Gruhalakshmi Yojane ಇಪ್ಪತ್ತೆರಡನೇ ಕಂತಿನ ಹಣ ಬರಬಹುದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ರೆ, ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.